ಪ್ರೀತಿ ಬದುಕನ್ನ ಅರಳಿಸಬೇಕು. ನಮ್ಮೊಳಗೆ ಸದಾ ಮಗುವಿನ ಗುಣ ಜೀವಂತವಾಗಿರಿಸಬೇಕು. ಒಂದು ವೇಳೆ ದಕ್ಕದೆ ಹೋದರೆ ದೂರದಲ್ಲಿ ನಿಂತು ಹರಸಿ ಖುಷಿ ಪಡಬೇಕು. ಆದರೆ ರಾಜ್ಯದಲ್ಲಿ ಸಾಲು ಸಾಲು ಅಮಾಯಕ ಹೆಣ್ಮಕ್ಕಳ ಭಯಾನಕ ಕೊಲೆಗಳು ಮನಸ್ಸನ್ನ ಕದಡುತ್ತಿವೆ. ಹುಬ್ಬಳ್ಳಿಯ ನಿಯಾ ಹಿರೇಮಠ್, ಅಂಜಲಿ ಅಂಬಿಗೇರ್, ಮಡಿಕೇರಿಯ ಬಾಲಕಿ ಮೀನಾ, ಬೆಂಗಳೂರಿನ ರುಕ್ಸಾನಾ, ಹೀಗೆ ಅನೇಕರು ಬಾಳಿ ಬದುಕುವ ಮೊದಲೇ ಮಣ್ಣಾಗುತ್ತಿದ್ದಾರೆ. ಒಲವಿನ ಎದೆಯಲ್ಲಿ ಕ್ರೌರ್ಯ ಅದುಹೇಗೆ ತನ್ನ ಅಟ್ಟಹಾಸದಿಂದ ಮೆರೆಯುತ್ತಿದೆ ಅನ್ನೋ ಪ್ರಶ್ನೆ ಕಾಡುತ್ತಲೇ ಇದೆ. ರಕ್ತ ಮೆತ್ತಿದ ಕೈಗಳು ಸಹ ಇನ್ನೂ ಪೂರ್ತಿ ಬದುಕು ಕಂಡಿಲ್ಲ. ಮನೆಯ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತು ಸಾಗಿಲ್ಲ. ತನ್ನ ಹಸಿವು ನುಂಗಿ ಮನೆಯವರ ಹೊಟ್ಟೆ ತುಂಬಿಸಿದ ಅನುಭವವೂ ಇಲ್ಲ. ಈ ಎಲ್ಲ ಹೊಣೆಗಾರಿಕೆಯಲ್ಲೂ ಪ್ರೀತಿ ಇದೆ, ಕಾಳಜಿ ಇದೆ, ಮಮತೆ ಇದೆ. ಬಂದ ಬದುಕನ್ನು ಸಹಿಸಿಕೊಂಡು ಹೊಂದಿಕೊಂಡು ಹೋಗುವ ತಾಳ್ಮೆಯುಳ್ಳ ಮನಸ್ಸಿದೆ. ಇದ್ಯಾವುದರ ಪರಮಸುಖ ಕಾಣದ ಫಯಾಜ್, ಪ್ರದೀಪ್, ಪ್ರಕಾಶ್, ವಿಶ್ವನಂತಹ ಎಳೆ ಹುಡುಗರು ಇಂದು ಹಂತಕರಾಗಿ ಯಾರಿಗೂ ಬೇಡದವರಾಗಿ ಹೋಗುತ್ತಿದ್ದಾರೆ. ಪ್ರೀತಿ ಬರೀ ಆಕರ್ಷಣೆಯಲ್ಲ, ಮೋಹ ಕಾಮವಲ್ಲ, ಜತನದಿಂದ ಕಾಪಿಟ್ಟುಕೊಂಡು ಹೋಗುವ ಮಧುರ ಅನುಭೂತಿ. ಇದು ಸಿಗದೆ ಹೋದಾಗ ತ್ಯಾಗ ಮಾಡಿ ಇನ್ಯಾರೋ ನಮ್ಮ ಬಾಳಿನಲ್ಲಿ ಬಂದರೆ ಅವರೊಟ್ಟಿಗೆ ಖುಷಿಯಿಂದ ಜೀವನ ಸಾಗಿಸಬೇಕು. ಹೀಗೆ ಆಗಬೇಕು ಅಂದರೆ ಹೆತ್ತವರು ಸಹ ಮಕ್ಕಳ ಬಗ್ಗೆ ಒಂದಿಷ್ಟು ಗಮನ ಹರಿಸಬೇಕು. ಹದಿಹರೆಯಕ್ಕೆ ಬಂದ ಮಕ್ಕಳ ಚಲನವಲನದ ಮೇಲೆ ನಿಗಾ ವಹಿಸಬೇಕು. ಹಾದಿ ತಪ್ಪಿ ಹೋಗುವ ಮೊದಲೇ ಎಚ್ಚರಿಕೆ ವಹಿಸಬೇಕು. ಪೊಲೀಸ್ ಇಲಾಖೆ ವರದಿ ಪ್ರಕಾರ 3 ವರ್ಷದಲ್ಲಿ ಪ್ರೀತಿ ಕಾರಣಕ್ಕೆ 59 ಕೊಲೆಗಳು ನಡೆದಿವೆ. 52 ಕೊಲೆ ಯತ್ನಗಳಾಗಿವೆ. ಪ್ರೀತಿ, ಪ್ರೇಮ, ಅಕ್ರಮ ಸಂಬಂಧ, ಆಸ್ತಿ ಕಲಹ ಸೇರಿ ಇತರೆ ಕಾರಣಗಳಿಗೆ ವರ್ಷಕ್ಕೆ ಸರಾಸರಿ 1300 ಕೊಲೆ ಪ್ರಕರಣಗಳು ದಾಖಲಾಗುತ್ತಿವೆ. ಹೀಗಾಗಿ ಪೊಲೀಸ್ ಇಲಾಖೆ ಸಹ ಜನರ ನೆಮ್ಮದಿಯ ಬದುಕಿಗೆ ಕಾರಣವಾಗಬೇಕು. ಎಲ್ಲೋ ಒಂದು ಕಡೆ ದುರಂತ ನಡೆದಾಗ ಪಾಠ ಕಲಿತು ತಮ್ಮ ವ್ಯಾಪ್ತಿಯಲ್ಲಿ ಯಾವುದೇ ದುರಂತ ನಡೆಯದಂತೆ ನಡೆದುಕೊಂಡು ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿಭಾಯಿಸಬೇಕಿದೆ. ಇಲ್ಲದೆ ಹೋದರೆ ನಮ್ಮ ನಡುವೆ ಹಂತಕರ ಸಂತತಿ ಹೆಚ್ಚಾಗುತ್ತೆ.